ನಿನಗೆ ಇಲ್ಲಿಯವರೆಗೆ ನಿನ್ನ ಪ್ರಯತ್ನ ನೆಲಕ್ಕಾಗಿ, ಈಗ ಪ್ರಯತ್ನಿಸುವುದು ಜಲದಲ್ಲಿ. ಅಯ್ಯ, ಜಲಚರಗಳಂತ ಕಪ್ಪೆ, ಮೀನು, ಏಡಿ, ಹಾವು, ಮೊಸಳೆಗಳು ವಾಸಿಸುವಂತಹ ಸ್ಥಳದಲ್ಲಿ ನಿನ್ನ ವಾಸಾಗಿ ಹೋಯ್ತಲ್ಲ ಮಹಾರಾಯ. ಅಧಿಕಾರಿಯ ಅಂತ ನೀನು ಒಂದು ಕಾಲದಲ್ಲಿ ಹಿಂದೆ ನೂರಾರು ಮಂದಿ, ಮುಂದೆ ನೂರಾರು ಮಂದಿ ರತ್ನ ಕಂಬಳಿಯ ಮೇಲೆ ನಡೆದವ. ಈ ರೀತಿಯಾಗಿ ಅರಳಿನಲ್ಲೋ ಮಣ್ಣಿನಲ್ಲೋ ಜಲದಲ್ಲಿಯೋ ಹ್ಮ್ ಹ್ಮ್ ಒಬ್ಬನೇ ಉಳಿದದ್ದನ್ನು ನಾವು ಕಂಡವರು ಅಲ್ವೇ ಅಲ್ಲ. ಈಗ ಮಾತ್ರ ನಿನ್ನ ಸ್ಥಿತಿ ಹೇಗಾಗಿದೆ? ಏಕಾಂಗಿ ತನ್ನ ಜೀವವನ್ನು ಹೇಗಾದ್ರೂ ಮಾಡಿ ಉಳಿಸಿಕೊಳ್ಳಬೇಕೆನ್ನುವಂತ ಉದ್ದೇಶದಿಂದಾಗಿ ಜಲಚರಗಳಂತೆ ಜಲದಲ್ಲಿ ಅಡಗಿದ್ದೀಯ, ಹೌದೇನಾ? ಮತ್ತೆ ಎದ್ದು ಬಂದ ನೀನು ಆಡುವ ಮಾತೇನು? ತೋರಿಸು ನಿನ್ನ ಅದಟ. ಈ ಭೀಮನ ಅದಟಿನ ಬಗ್ಗೆ ಹೇಳ್ಬೇಕಾ? ಏನು ನಿನ್ನನ್ನ ಕೊಲ್ಲುವುದಕ್ಕೆ ಏನು ಒಂದು ವರ್ಷ ಬೇಕು ಅಂತ ಭಾವಿಸಿಕೊಂಡವನ ನೀನು? ಅಲ್ಲವೇ ಅಲ್ಲ, ಒಂದು ವರ್ಷ ಅಲ್ಲ, ಒಂದು ತಿಂಗಳು ಬೇಡ, ಒಂದು ತಿಂಗಳು ಅಲ್ಲ, ಒಂದು ಪಕ್ಷವೂ ಬೇಡ, ಒಂದು ವಾರವೂ ಬೇಡ, ಒಂದು ದಿವಸವೂ ಬೇಡ, ಆಮೇಲೆ ಒಂದು ಗಳಿಗೆಯೂ ಬೇಡ. ಕೇವಲ ಅರ್ಧ ನಿಮಿಷದಲ್ಲಿ, ನಿಮಿಷಾರ್ಧದಲ್ಲಿ ನಿನ್ನನ್ನ ಯಮಪುರಕ್ಕೆ ಕಳಿಸ್ತೇನೆ ಈ ಭೀಮ.
ಅಷ್ಟು ಬೇಕಾಗ್ಲಿಕ್ಕಿಲ್ಲ, ಅಷ್ಟು ಬೇಕಾಗ್ಲಿಕ್ಕಿಲ್ಲ.
ನಿಮಿಷಾರ್ಧದಲ್ಲಿ ಬೇಡವಾ?
ಯಾವುದಕ್ಕೆ?
ಯಾವುದಕ್ಕೆ?
ಊಟದಲ್ಲಿ ನಿಪುಣ ಊಟ ಊಟ ಊಟದಲ್ಲಿ ನಿಪುಣ, ಊಟದಲ್ಲಿ ಊಟ ಊಟ ಊಟದಲ್ಲಿ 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 ನಿಪುಣ, ಊಟದಲ್ಲಿ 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 ನಿಪುಣ ಎಂಬುದ ಬಲ್ಲೆ ಸಾಕು. ಊಟ ಊಟದಲ್ಲಿ ನಿಪುಣ, ಊಟ ಊಟ ನಿಪುಣ ಎಂಬುದ ಬಲ್ಲೆ ಸಾಕು ಸಾಕು ಸಾಕು, ಪರಾಕ್ರಮ ತೋಟವನ್ನು ತರಿವೆ, ತೋಟವನ್ನು ತರಿವೆ, ತೋಟವನ್ನು ತರಿವೆ, ತೋಟವನ್ನು ತರಿವೆ ಜೂಜಾಟದಲ್ಲಿ ನಿನ್ನ ಬೊಬ್ಬಾಟವೇನಾಯ್ತೆಂದು ಜನೆಯೇ.
ಭೀಮಾ,
Kaurava,
ಅರ್ಧ ನಿಮಿಷದಲ್ಲಿ
ನಿನ್ನೆಲ್ಲ ಕೊಲ್ತೇನೆ.
ಅದೇನು ಬೆಳ್ಳಿಯ ತಾಟಿನಲ್ಲಿ ಇಟ್ಟ ಊಟ ಎಂತ ಮಾಡಿದೇನಾ?
ಹ ಹ ಏನ?
ಒಂದು ಬಕನಿಗಿಟ್ಟಂತಹ ಬಂಡಿ ಬಂಡಿ ಕೂಳನ್ನ ಒಂದು ಅರಕ್ಷಣದಲ್ಲಿ ನೀನು ಉಂಡು ಮುಗಿಸಿಬಿಟ್ಟೆಂತೆ.
ಆ ಹ ಹ ಹ್ಮ್
ಅಷ್ಟು ಸುಲಭ ಅಲ್ಲ.
ಸಾಮರ್ಥ್ಯ ನಮ್ಮದು.
ಹೌದು, ಊಟ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ.
ಹ್ಮ್ ಹೌದು.
ಆದರೆ ನಮ್ಮಂತಹ ಪಟುಭಟ ಪರಾಕ್ರಮಿಗಳು ಎದುರಾದಾಗ ನಿನ್ನ ಪರಾಕ್ರಮ ಏನು ಎನ್ನುವುದು ಮುಖ್ಯ ಆಗ್ತದೆ.
ಆ ಆ ಆ ಹ ಓಹೋ.
ಆವಾಗ ಬಕನಿಗಿಟ್ಟಂತಹ ಬಂಡಿ ಬಂಡಿ ಕೂಳನ್ನ ನೀನು ಅರಕ್ಷಣದಲ್ಲಿ ಉಂಡು ಮುಗಿಸಿದ್ದ ಹೌದು.
ಆ ಹ್ಮ್ ಹಾ ಉಂಡಿದ್ದು ಹೌದು, ಜೀರ್ಣಿಸಿಕೊಂಡದ್ದು ಹೌದು.
ಊಟದ ವಿಷಯದಲ್ಲಿ ನಿನ್ನ ಮುಂದೆ ನಾವೆಲ್ಲ ಒಪ್ಪಿಕೊಳ್ತೇವೆ.
ಆ ನಮ್ಮ ನಮ್ಮ ಯೋಗ್ಯತೆಯ ಹಾಗೆ.
ಹೌದಯ್ಯ, ಈ ನೊಣವೂ ಕೂಡ ನಿತ್ಯ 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 ಒಂದಿಷ್ಟು ಹೆಚ್ಚಕ್ಕೊಳ್ದು ಹೋದ್ರೆ ಅದು ಹೆಚ್ಚೆಚ್ಚು ಊಟ ಮಾಡ್ತದೆ.
ಹ್ಮ್ ಆ ಆ ಹ ಆಮೇಲೆ ಸತ್ತು ಹೋಗ್ತದೆ ಅದು.
ಮತ್ ನೀನೇನು ಚಿರಕಾಲ ಬದುಕಿರ್ತೀಯ?
ಇರುವಲ್ಲಿವರೆಗೆ ಸಮಸ್ಯೆ ಇಲ್ಲ.
ಅವ್ರ ಕಥೆಯೂ ಅಷ್ಟೇ ಬಿಡು.
ಆ
ಊಟ ಮಾಡಿದ ಹಾಗಲ್ಲ ಯುದ್ಧ ಎಂತೆಂದ್ರೆ.
ಹಾ ಆ
ಇಷ್ಟಕ್ಕೂ ಈ ಲೋಕದಲ್ಲಿ ದಮನ ನೀತಿಗಿಂತ ಧಾರಣಾ ನೀತಿ ಎನ್ನುವಂತಹದ್ದು ಬಹಳ ದೊಡ್ಡದು.
ಆ ಹ್ಮ್ ಯಾವುದ?
ಹತ್ತೆಂಟು ಮಂದಿಯನ್ನು ಕೊಲ್ಲುತ್ತೇನೆ ಅಲ್ಲ ಕೊಂದಿದ್ದೇನೆ ಎನ್ನುವುದಕ್ಕಿಂತ ಇಂತಿಷ್ಟು ಪ್ರದೇಶವನ್ನು ನಾನು ಪಾಲಿಸಿದ್ದೇನೆ, ಇಂತಿಷ್ಟು ಪೌರಕೋಟಿಯನ್ನು ಚೆನ್ನಾಗಿ ಸಂರಕ್ಷಿಸಿದ್ದೇನೆ.
ಹಾ ಹ್ಮ್ ಆ ಹ ಆ
ಈ ಯಾವತ್ತು ವ್ಯವಹಾರವಿದೆಯಲ್ಲ, ಇದು ಯಾವಾಗಲೂ ಸುಭಗವಾದದ್ದು, ಅವನ ಯೋಗ್ಯತೆಯನ್ನ ದರ್ಶನಕ್ಕಿಡುವಂತಹದ್ದಾಗಿದೆ.
ಹ ಹ ಹ ಹ್ಮ್ ಹ
ಆ ವಿಷಯದಲ್ಲಿ ಕೊಲ್ಲಲಿಕ್ಕಾದೀತೆ ವಿನಃ ನೀವು ಆಳಲಿಕ್ಕಾಗಲಿಕ್ಕಿಲ್ಲ, ಕಾಯ್ಲಿಕ್ಕಾಗಲಿಕ್ಕಿಲ್ಲ.
ಹ ಹ
ಅದಕ್ಕೆಲ್ಲ ಸಾವಿರ ಸಾವಿರ ಉದಾಹರಣೆಯನ್ನ ನಾನು ಕೊಟ್ಟೇನೆ.
ಆ ಓಹೋ.
ಕಾರಣ, ಈ ಕೊಲ್ಲುವ ವಿಷಯದಲ್ಲಿ ನೀನು ಮುಂದಾದೆ ಅಂತಾದ್ರೆ ಅದಕ್ಕೆ ತಲೆ ಕೊಡುವಂತಹ ಯೋಗ್ಯತೆ ಈ ಕಾಲದಲ್ಲಿ ಈ ಸುಯೋಧನಿಗುಂಟು.
ಆ ಹ ಹ ಹ ಹ
ಯಾಕೆ ಅಂತಂದ್ರೆ ಯಾವಾಗಲೂ ದೇಶ, ಕಾಲ, ಪರಿಸ್ಥಿತಿ ಇವೆಲ್ಲವೂ ಕೂಡ ಒಂದೇ ಹದದಲ್ಲಿ ಇರುವುದಿಲ್ಲ, ಬದಲಾವಣೆಯನ್ನು ಹೊಂದುತ್ತಾ ಇರುತ್ತದೆ.
ಯಾಕೋ? ಹ ಹ್ಮ್ ಹ
ಇದು ಪ್ರಕೃತಿ ಧರ್ಮ.
ಹ್ಮ್
ಇಂದು ಬಡವನಾದವ ನಾಳೆ ಬಲ್ಲಿದನಾದಾನು.
ಆಗಬಹುದು.
ಎಳೆಗರು ಎತ್ತಾದೀತು, ಗಿಡವೊಂದು ಮರವಾದೀತು.
ಆ ಹ್ಮ್ ಆ ಹ ದುರ್ಬಲ ಆಗ್ತಾನೆ.
ಹಾಗೆ ಒಬ್ಬ ದುರ್ಬಲ ಬಲವಂತನಾದಾನು, ಬಲವಂತನೊಬ್ಬ ಸತ್ತು ಹೋದಾನು, ಸೋತು ಹೋದಾನು.
ಹ್ಮ್
ನೀನೇನೋ ಕೆಲವೊಂದು ಬಾರಿ ಗೆದ್ದಿರಬಹುದು, ನಾವು ಕೆಲವೊಂದು ವೇಳೆ ಸೋತಿರಬಹುದು.
ಹ ಹ
ನಿಮ್ಮ ಪೈಕಿ ಒಬ್ಬ ಹೇಳಿದ್ದಾನಂತಲ್ಲ, ಸೋತವರು ಗೆದ್ದಾರು, ಗೆದ್ದವರು ಸೋತಾರು ಅಂತ.
ಏನು ನಿಜ ಅದು.
ಹಾಗೆ ಈ ಸುಯೋಧನ ಏನಾದರೂ ಹಿಂದೆ ಸೋತಿದ್ದಿದ್ರೆ ಇಂದು ಗೆಲ್ಲಬಾರ್ದಂತ ಏನಿಲ್ಲ ನಾನೇಮ.
ಆ ಆ ಆ ಆ ಏನು ಹ
ಆದ ಕಾರಣ ಈ ವಿಷಯದಲ್ಲಿ ನಾನೇ ಗೆಲ್ಲುತ್ತೇನೆ, ನಾನೇ ಸರ್ವಸ್ವ.
ಆ
ಈ ಪಂಥ ಯಾರಿಗೂ ಕೂಡುದು.
ಹ
ಅದು ಏನಿದ್ರೂ ರಂಗ ನಿರ್ಣಯಿಸಬೇಕು, ಮುಂದಿನ ಯುದ್ಧ ನಿರ್ಣಯಿಸಬೇಕು.
ಹ ಹ ಆ
ಹಾಗಾದ್ದರಿಂದ ನಿನಗೆ ಪಂಥಾಹ್ವಾನವನ್ನು ಕೊಡುವುದರೊಂದಿಗೆ ಒಂದು ಮಾತನ್ನು ಹೇಳುತ್ತೇನೆ.
ಯಾವುದ?
ಈಗ ಬೊಬ್ಬಾಟವನ್ನು ಹೊಡಿತಾ ಇದ್ದೀಯಲ್ಲ, ಈಗ ಕಿರಿಚಾಟವನ್ನು ಹೊಡಿತಾ ಇದ್ದೀಯಲ್ಲ, ಒಂದು ದ್ಯೂತ ಪ್ರಕರಣದಲ್ಲಿ ಎಲ್ಲ ಅಡಗಿತ್ತು.
ಹಾ ಹೌದಾ? <laughs> ಅಂದಿನ ವಿಚಾರ.
ಅಂದು ಶಕುನಿಯ ಕುಮಂತ್ರದಲ್ಲಿ ನೀ ಗೆಲಿದೆ, ಅಂದು ಶಕುನಿಯ ಕುಮಂತ್ರದಲ್ಲಿ, ಅಂದು ಶಕುನಿಯ ಕುತಂತ್ರದಲ್ಲಿ, ಅಂದು ಶಕುನಿಯ ಕುಮಂತ್ರದಲ್ಲಿ, ಅಂದು ಶಕುನಿಯ ಕುತಂತ್ರದಲ್ಲಿ, ಅಂದು ಶಕುನಿಯ ಕುತಂತ್ರದಲ್ಲಿ ನೀ ಗೆಲಿದೆ, ನೀ ಗೆಲಿದೆ, ಗೆಲಿದೆ. ಫಲವೀದ ಬಂದು ದೈ ದುಶ್ಯಾಸನನು ಕೊಂದಾನ ಕೊಂದಾದನ್ಯಾರುದೇ ಪರಿಗಿರೋ ಯಾರೋ ಎಲ್ಲ ಗಾಂಧಾರಿಯಾತ್ಮಜನ ಮೂದಲಿದೆ.
ಸುಯೋಧನ, ಏನು ನಾನು ತಿಳಿಯದೆ ಹೋದವ ಅಂತ ಭಾವಿಸಿಕೊಂಡಿಯ? <laughs> ರಣಕ್ಷೇತ್ರದಲ್ಲಿ ನಡೆಯುತ್ತಿರುವಂತಹ ಪ್ರತಿಯೊಂದು ವರ್ತಮಾನವನ್ನ ಕ್ಷಣ ಕ್ಷಣಕ್ಕೆ ನೀನು ತಿಳಿದವ. ಅಷ್ಟು ಮಾತ್ರ ಅಲ್ಲವೇ ಅಲ್ಲ, ಈ ರಣಕ್ಷೇತ್ರ ನಡೆಯಬೇಕು ಎನ್ನುವುದು ನಿನ್ನ ಸಂಕಲ್ಪವೇ ಆಗಿತ್ತು. ಅಂದೊಂದು ದಿನ ನಮ್ಮನ್ನ ಭಿಕಾರಿಗಳನ್ನಾಗಿ ಮಾಡಬೇಕು ಎನ್ನುವ ಉದ್ದೇಶದಿಂದಾಗಿ ನೀನು ದ್ಯೂತಕ್ಕೆ ಕರೆದೆ.
ಹ್ಮ್
ಪ್ರಥಮ ಬಾರಿಯಾದಂತಹ ದ್ಯೂತದಲ್ಲಿ ನಮ್ಮ ಪಾಲಿಗೆ ಗೆಲುವಾಗುವ ಸ್ಥಿತಿಯಲ್ಲಿದ್ದಾಗ ಮಾಡಿದ್ದೇನೆ ನೀನು ಮರುದ್ಯೂತ. ಪಣವಾಗಿ ವ್ಯವಹಾರ ಮಾಡಬೇಕು, ಪಣವಾಗಿ ಇಡಬೇಕು ಎನ್ನುವುದಾಗಿ ಮತ್ತೆ ಕರೆದೆ ನೀನು. ಆ ಕ್ಷಣದಲ್ಲಿ ನಿನ್ನ ಮಾವ ದಾಳವನ್ನು ಉರುಳಿಸುವವ, ಮಾವನ ಸಹಾಯವನ್ನು ನೀನು ಪಡೆದುಕೊಂಡವ. ಹಾಗೆ ನೀನೊಬ್ಬ ರಾಜನೀತಿಯನ್ನ ಬಲ್ಲವ, ಧಾರ್ಮಿಕವಾಗಿ ವ್ಯವಹರಿಸುವವ ಅಂತಾದ್ರೆ ಒಬ್ಬನನ್ನೇ ದಾಳ ಉರುಳಿಸುವುದಕ್ಕೆ ಬಳಸಿಕೊಳ್ಳಬಾರದಿತ್ತು, ಮತ್ತೆ ಬೇರೆ ಯಾರನ್ನಾದ್ರೂ ಬಳಸಿಕೊಳ್ಳಬಹುದಿತ್ತು. ಅದರ ಬದಲಾಗಿ ಕುತಂತ್ರ, ಕುಮಂತ್ರ, ಕುಹಕಿ, ಮೋಸಗಾರ, ಒಬ್ಬ ವಂಚಕ ಎಂದೆನಿಸಿಕೊಂಡವ ತನ್ನ ಸಹೋದರರಿಗೆ ಮೋಸವನ್ನ ಮಾಡಿದಂತ ಶಕುನಿಯ ಮೂಲಕವಾಗಿ ಮೋಸದ ಆಟವನ್ನಾಡಿ ನಮ್ಮ ಪಾಲಿಗೆ ಸೋಲಾಗುವ ಹಾಗೆ ನೀನು ಮಾಡಿದವ. ಹಾಗೆಯೇ ಮಾತಿನ ಪ್ರಕಾರವಾಗಿ ನಾವು ಅಜ್ಞಾತವಾಸ ವನವಾಸಾದಿಗಳನ್ನ ಪೂರೈಸಿ ಮತ್ತೆ ಬಂದು ನಿನ್ನಲ್ಲಿ ಕೇಳಿದೆವು ನಾವು ವಿನಯದಿಂದ, ಕೊಡು ಐದು ಗ್ರಾಮ, ಹ್ಮ್ ಹ್ಮ್ ಕೊಡು ಒಂದು ಗ್ರಾಮ, ಬದುಕ್ತೇವೆ ನಾವು, ಪಾಂಡವರಾಗಿಯೇ ಬದುಕುತ್ತೇವೆ, ನೀನು ಅಣ್ಣನಾಗಿಯೇ ಬದುಕು, ನೀನು ಕೌರವನಾಗಿಯೇ ಬದುಕು, ಸಾಮ್ರಾಜ್ಯದ ಅಧಿಕಾರಿಯಾಗಿಯೇ ನೀನು ಬದುಕು ಅಂತ ನಾವು ಹೇಳಿದಾಗ ಒಂದು ಸೂಜಿ ಮನೆಯ ರಾಜ್ಯವನ್ನು ಕೊಡುವುದಕ್ಕೆ ಸಾಧ್ಯ ಅಲ್ಲ ಅಂತ ಹೇಳಿಬಿಟ್ಟಿಯಲ್ಲ ನೀನು.
ಹ್ಮ್
ಆಮೇಲೆ ಯುದ್ಧವನ್ನೇ ನಿರ್ಣಯ ಮಾಡಿದೆ. ಯುದ್ಧದಲ್ಲಿ ನಿನ್ನವರ ಪಾ ಏನಾಯಿತು? ನಿನ್ನ ಸೇನೆಯೆಲ್ಲ ಸರ್ವನಾಶ ಆಗಿ ಹೋಯಿತು. ಕೇವಲ ಬೆರಳೆಣಿಕೆಯಷ್ಟು ಜನ ಮಾತ್ರ ಉಳಿದರು.
ಹಾ
ಮಾತ್ರ ಅಲ್ಲ, ನಿನ್ನ ಸಹೋದರರೆಲ್ಲ ಎಡಗಡೆಗೆ ಬಲಗಡೆಗೆ ಇರುವವರೆಲ್ಲ ಯಮಸದನವನ್ನ ಸೇರಿದ್ರು. ಕೊನೆಯದಾಗಿ ನೀನು ಒಬ್ಬನೇ ಉಳಿದವ.
ಹಾ
ಏನು ಮತ್ತೆ ನಿನ್ನ ಅಹಂಕಾರ, ಸೊಕ್ಕಿನ ಮಾತು, ಬಿರುನುಡಿಯ ಮಾತು, ಎಲ್ಲಿ ಉಂಟು ನಿನ್ನ ಪರಾಕ್ರಮ ಅಂತ ಕೇಳಿದೆಯಲ್ಲ.
ಹ್ಮ್
ಮನಸ್ಸು ಮಾಡಿದ್ರೆ ನಿನ್ನ ಮುರಿದು ಬಿಸಾಡಿ ಏನು?
ಹ್ಮ್ ಯಾವ ಕಾಲಕ್ಕೂ ಈ ಸುಯೋಧನ ಭೀತನಾಗುವುದೇ ಇಲ್ಲ.
ಆ ಹಾ ಆ
ಇದು ಇವನಿಗಿರಬಹುದಾದಂತಹ ಸಹಜ ಸ್ಥಿತಿ.
ಹಾ
ಅನೇಕ ಅನೇಕ ವೀರಾಧೀರ್ ಹೋಗಿದ್ದಾರೆ ರಣಕಣದಲ್ಲಿ ಅಂತ ಆದೀತು.
ಆ ಆ ಹ
ಸೊಪ್ಪು ತುಂಬಿದ ಗಾಡಿ ಇರಬಹುದು, ಈ ಕಡೆಯಲ್ಲಿ ಒಂದು ರಸಪೂರ್ಣವಾದಂತಹ ಫಲ ಇರಬಹುದು.
ಆ ಆ
ಸೊಪ್ಪು ತುಂಬಿದ ಗಾಡಿಗಿಂತ ರಸ ತುಂಬಿದ ಫಲಕ್ಕೆ ಹೆಚ್ಚು ಮೌಲಿಕತೆ ಅಲ್ಲವೇ?
ಆ ಆದ್ರೆ
ಹಾಗೆ ಅನೇಕರು ಹೋಗಿದ್ದಾರೆ.
ಆ ಆ
ಆದ್ರೆ ಏನಂತೆ, ಮಹಾನಾಯಕನ ಅಂತ ಮುಖ್ಯ ನಾಯಕನ ಅಂತ ಈ ದುರ್ಯೋಧನ ಬದುಕಿರುವವರಿಗೆ ಜಯಾಪಜಯಗಳು ಹ್ಮ್ ಹ್ಮ್ ನಿರ್ಣಯವಾಗುವಂತಹದ್ದಲ್ಲ, ಇದಮ್ಮಿತ್ತಮ್ಮ ಹೇಳುವಂತಹದ್ದಲ್ಲ.
ಆ ಆ ಹ ಹ ಆ ಆ ಆ
ಆದ ಕಾರಣ ಏನಿದ್ರ ಅವಕಾಶ ಈಗ ನೋಡೋಣ.
ನಿರ್ಣಯ ಆಗಬೇಕು ಅಂತಾದ್ರೆ ಬಾ.
ಮತ್ತೊಲಿಗ ಸಂತೋಷದೊಪ್ಪಿರು ಅಧಿಕ ಸಂತೋಷದೊಪ್ಪಿರುವ ಕೌರವ ಧರ್ಮಜಾತಿ ಭಟೋತ್ತಮರ ಕರೆ ಕರೆದು ಕರೆ ಕರೆದು ಮೂದಲಿಸಿ.
ಮತ್ತಧಿಕ ಸಂತೋಷದುಬ್ಬಿನೋಳ್. ಆ ಹೌದಯ್ಯ, ಬಹಳ ಕಾಲದಿಂದ ಈ ಭೀಮ ಬೀಳಬೇಕು, ಸತ್ತು ಬೀಳಬೇಕಂತ ಯೋಚಿಸಿದ್ದೆ. ನನ್ನ ಬಹುಕಾಲದ ಹಿಂದಿನ ಸಂಕಲ್ಪ ಇಂದು ಸಿದ್ಧಿರೂಪವನ್ನು ತಾಳಿದೆ. ಕಾರಣ ಎಲ್ಲೆಲ್ಲದಂತಹ ಸಂತೋಷ ಉಂಟಾಗಿದೆ. ಸಂತೋಷದ ಆಧಿಕ್ಯದಲ್ಲಿ ನನ್ನ ಮೈಮರಗಳು ಒಬ್ಬಿ ಕೊಬ್ಬಿ ನಿಂತಿದ್ದಾವೆ. ಹೌದು, ಯಾವಾಗಲೂ ಈ ನಮ್ಮ ವಿರೋಧಿಗಳ ಸತ್ರೆ ಹಾಲು ಕುಡಿಬಹುದಂತೆ. ಆದ್ದರಿಂದ ನಮ್ಮ ಹುಟ್ಟು ಹಾಗೆ ಇವ ನಿನ್ನೆ ಮೊನ್ನೆ ಅಲ್ಲ, ಹಾಗೆ ಬಹಳ ಕಾಲ ಹಿಂದಿದ್ದ ಇವು ನಮಗ ವೈರಿ. ಇಂಥವನ ದಮನ ಆಗಿದೆ, ನೆಲ ಕುರುಳಿದ್ದಾನೆ. ಕಾರಣ ಒಂದಿಷ್ಟು ಹಾಲು ಕುಡಿದ್ರೇನು? ಹೌದು. ಓಯ್ ಅರಮನೆಯವರು, ಏನ್ ನಿದ್ರೆ ಮಾಡ್ತಾ ಇದ್ದೀರಾ ನೀವು? ತೆಗೆದುಕೊಂಡು ಬನ್ನಿ ಈಗಲೇ ಹತ್ತು ಕೊಡ ಹಾಲನ್ನ. ಘಾಟ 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 ಕುಡಿದು ಬಿಡ್ತೇನೆ, ಕುಡಿದು ಬಿಡ್ತೇನೆ. ಇಲ್ಲ, ನಮಗ್ ಬೇಕಂತಂದ್ರೆ ತಂದು ಕೊಡುವವರು ಈ ಕಾಲದಲ್ಲಿ ಇಲ್ಲ. ಹಾಗೆ ಅಂತ ಹಿಂದೆ ಬೇಕಾದಷ್ಟು ವ್ಯಕ್ತಿಗಳಿದ್ರು, ಏನು ಮಾಡೋಣ, ಕಾಲದ ಬದಲಾವಣೆ ಆಗಿದೆ. ಆದ್ದರಿಂದ ನಾವು ಬೇಕಾದದ್ದನ್ನ ಬೇಡಿದ್ದನ್ನ ಕೊಡುವವರಿಲ್ಲ. ಹೋಗ್ಲಿ, ಈ ಭೀಮ ಸತ್ತದ್ದೆ ಅಂದ್ರೆ ಹತ್ತು ಕೊಡ ಹಾಲು ಕುಡಿದಷ್ಟೇ ಸಂತೋಷ ಆಗಿದೆ ನನಗೆ. ಹಾಗೆ ಅಂತ ನಮಗುಂಟಾದಂತ ಸಂತೋಷದಲ್ಲಿ ನಮ್ಮ ಆ ಕರ್ಣನಿಗೂ ಅಥವಾ ಶಕುನಿ, ಜಯದ್ರಥ, ಶಲ್ಯ ಇವರಿಗೆಲ್ಲ ಒಂದಿಷ್ಟು ಪಾಲು ಕೊಡಬೇಕೋ ಬೇಡವೋ, ಅವರು ಆ ಸಂತೋಷವನ್ನು ಅನುಭವಿಸಬೇಕೋ ಬೇಡವೋ, ಸಂತೋಷ ಅನುಭವಿಸಬೇಕಾದ್ರಿಂದ ಆಯ್ ಕರ್ಣ ಬಾರಯ್ಯ, ಓ ಶಕುನಿ ಮಾವ ಬಾ ಬಾ ಬಾ, ಓ ಜಯದ್ರಥ ಬಾ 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 ಬಾ, ಶಲ್ಯ ಬಾ. ಎಲ್ಲಿದ್ದಾರೆ ಬರ್ಲಿಕ್ಕೆ? ಎಲ್ಲ ಸತ್ಯ ಯಮನೂರು ಸೇರಿದ್ದಾರೆ. ಇನ್ನು ಕೆಲವರು ಅಲ್ಲಲ್ಲ ಮನಗಿದ್ದಾರೆ. ಯಾರನ್ನು ಕರೆದ್ರೆ ಯಾರು ಬರ್ತಾರೆ? ಸತ್ತವರೆಂದಾದ್ರೂ ಮರಳಿ ಬರ್ಲಿಕ್ಕೆ ಸಾಧ್ಯವೇ? ಏನು ಮಾಡೋಣ ಬಿಡಿ, ತೊಂದರೆ ಇಲ್ಲ. ಒಂದು ಕೆಲಸ ಮಾಡ್ತೇನೆ. ಇಲ್ಲಿ ಭೀಮ್ ಸತ್ತು ಬಿದ್ದಿದ್ದಾನಲ್ಲ, ಅವನನ್ನ ಕುರಿತು ಈ ಪಾಂಡವರಿಗೆ ಅವನನ್ನ ತೋರಿಸುತ್ತ ಒಂದೆರಡು ಪಚಾರಿಸುವ ಮಾತನ್ನ ಆಡಿದ್ರೆ ಆವಾಗ ಸಹಜವಾಗಿ ಈ ಪಾಂಡವರ ಹೊಟ್ಟೆಯಲ್ಲಿ ಸಂಕಟ ಉಂಟಾಗೋದಿಲ್ವೇ? ಇವ್ರ ಹೊಟ್ಟೆಯಲ್ಲಿ ಸಂಕಟ ಉಂಟಾದ್ರೆ ನನಗೆ ತದ್ವಾರ ನನ್ನವರಿಗೆ ಸಂತೋಷ ಆಗೇ ತೀರುತ್ತದೆ.
ಹಾಯ್ ಓ ಧರ್ಮರಾಯರು, ನೋಡಿರಿ.
ಧರ್ಮಜ ಫಲುಗುಣಾದಿಗಳೇ ತಾಗಡ ಹಿತ್ತ ತರಿ ತದೈ ತರಿ ತದ್ಧೀಂ ದದ. ನೋಡಿರಿ ಧರ್ಮಜ ಫಲುಗುಣಾದಿಗಳೇ
ಓ ಧರ್ಮರಾಯ,
ನೋಡಿರಿ ಧರ್ಮಜ ಫಲುಗುಣಾದಿಗಳೇ ನೋಡಿ ಧರ್ಮಜ ನೋಡು, ಅರ್ಜುನ ನೋಡು, ನಕುಲ ನೋಡು, ಸಹದೇವ ನೋಡು, ನೋಡಿರಿ ಧರ್ಮಜ ಫಲುಗುಣಾದಿಗಳೇ. ರೂಢಿಯೋ ಅನಿಲಜ ಬಿದ್ದ ಚಂದಗಳ ರೂಢಿಯೋ ಅನಿಲಜ ಬಿದ್ದ ಭೀಮ ಬಿದ್ದ ಅನಿಲಜ ಬಿದ್ದ ಚಂದಗಳ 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 ಭೀಮ ಬಿದ್ದ ಚಂದಗಳ ನೋಡಿ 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 ನೋಡಿರಿ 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 ಧರ್ಮಜ ಹಲುಗುಣಾದಿಗಳೇ ನೋಡಿರಿ.
ಓ ಧರ್ಮರಾಯ, ಓ ನಕುಲ, ಓ ಸಹದೇವ, ಓ ಅರ್ಜುನ, ಎಲ್ಲವರು ನೋಡಿ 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 ಏನನ್ನ ಭೀಮ ಬಿದ್ದಂಥ ಚಂದೊಳ್ಳೆಯ ಆಟವನ್ನು. ಆ ಏನು ಚಂದ ಆಟ ಇದು! ಇಷ್ಟೊಳ್ಳೆ ಆಟ ಸಿಗ್ತದ? ಒಂದೇ ಒಂದು ಆಟ, ಮತ್ತೆ ನಾಳೆ ಅಂದ್ರೆ ಸಿಕ್ಲಿಕ್ಕಿಲ್ಲ. ಹಾಗಾದ್ರೆ ಈ ಒಂದು ಸುವರ್ಣಾವಕಾಶವನ್ನ ಯಾರೂ ಕಳೆದುಕೊಳ್ಳಬೇಡಿ. ಒಂದಿಷ್ಟು ಲಕ್ಷ ಕೊಟ್ಟು ನೋಡಿ, ಆಮೇಲೆ ಮಾತಾಡಿ. ಆ ಆ ಭೀಮ ಬಿದ್ದದ್ದು ಅಂತಂದ್ರೆ ಎಂಥ ಚಂದವಯ್ಯ. ವಸ್ತುಸ್ಥಿತಿ ಹೇಳ, ನಮ್ಮ ಭೀಮನಿಗೆ ಸರಿಯಾಗಿ ನಿಂತ್ಕೊಳ್ಳಿಕ್ಕೆ ಬರೋದು, ಬೀಳ್ಲಿಕ್ಕೆ ಮಾತ್ರ ಬಹಳ ಚಂದ ಮಾಡಿ ಬೀಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಬೇರೆಯವರಿಗೆ ತೊಂದರೆ ಆಗಬಾರ್ದು, ನೋಡುವವರು ಹೊಟ್ಟೆ ಕಾಣಬೇಕು.
ಹಾ ಹ್ಮ್
ಹೀಗೆ ಆಯಬದ್ಧವಾಗಿ ಆಕಾರಬದ್ಧವಾಗಿ ಬಿದ್ದುಕೊಳ್ಳಿಕ್ಕೆ ಮನಗಲಿಕ್ಕೆ ಬರೋದಿದ್ರೆ ಭೀಮನಿಗೆ ಅವನಿಗೆ ಪ್ರಥಮ ಸ್ಥಾನ ಇದರಲ್ಲಿ.
ಹ್ಮ್ ಹ್ಮ್
ಆದ್ದರಿಂದ ಇಂಥ ಬಿದ್ದಂಥ ಭೀಮನನ್ನ ನೋಡಿ, ಈ ಚಂದವನ್ನ ನೋಡಿ ಎಲ್ಲವರು ಕಣ್ ತುಂಬಿಕೊಳ್ಳಿ. ಹ್ಮ್ ಇಲ್ಲ, ಧರ್ಮರಾಯ ಮುಂದೆ ಬರೋದಿಲ್ಲ, ಅರ್ಜುನ ನಕುಲ ಸಹದೇವರು ಹ್ಮ್ ಇವ್ರು ಯಾಕೆ ಮುಂದೆ ಬರೋದಿಲ್ಲ, ಯಾಕೆ ಮಾತಾಡೋದಿಲ್ಲ? ಇವರಿಗೆ ಇವು ಬಿದ್ದದ್ದು ಸತ್ತಿದ್ದು ಏನು ಪರಿಣಾಮ ಕೊಡ್ಲಿಲ್ಲ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯವಾದಿಗಳು, ಬೆಳೆದು ನಿಂತಿದ್ದಾರೆ, ದಾಯವಾದಿಗಳು ಆಗಿದ್ದಾರೆ. ಹೊರಗೆ ಹಾಗೂ ಇರಲಿ. ಆ ಏನಾದ್ರೂ ಭೀಮ ಸತ್ತು ಬಿದ್ದ ಅಂತಂದ್ರೆ ನಾಳೆ ರಾಜ್ಯ ಬಂತು ತಮಗೆ ಅಂತಂದ್ರೆ ಭೀಮನ ಪಾಲು ತಮಗೆ ಸಿಗ್ತದಲ್ಲ.
ಹ್ಮ್
ಇವೆಲ್ಲ ನಮ್ಮ ತರ್ಕವೇ ವಿನ ಸಿದ್ಧಾಂತ ಏನೂ ಅಲ್ಲ. ಒಟ್ಟಿನ ಮೇಲೆ ಭೀಮ ಬಿದ್ದಿದ್ದಾನೆ, ಸತ್ತು ಬಿದ್ದಿದ್ದಾನೆ, ನಮಗೆ ಸಂತೋಷ ಆಗಿದೆ, ಬಹುಶಃ ದುಃಖ ಆಗಿದೆ ಅಲ್ಲ. ಅವ್ರಿಗೆ ದುಃಖ ಆಗ್ಲಾಗಿದ್ದು ಅವ್ರ ಪೈಕಿ ಒಬ್ಬರಿಗೆ ಮಾತ್ರ ಬಹಳ ಸಂತಾಪ ಆಗಿದೆ. ಯಾರಿಗೆ? ಪಾಂಚಾಲೆ.
ಹ್ಮ್
ಅದಕ್ಕೆ ಕಾರಣ ಯಾರು? ಇದೇ ಭೀಮನಾಗಿದ್ದಾನೆ.
ತನ್ನ ಮಾನಿನಿಗಿತ್ತ ಮುನ್ನಿನ ಭಾಷೆ ವ್ಯರ್ಥ. ತತತವಿ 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 ತನ್ನ ಮಾನಿನಿ ತನ್ನ ಮಾನಿನಿಗಿತ್ತ ತನ್ನ ಮಾನಿನಿ ತನ್ನ ಮಾನಿನಿಗಿತ್ತ ತನ್ನ ಮಾನಿನಿಗಿತ್ತ ತನ್ನ ಮಾನಿನಿಗಿತ್ತ ತನ್ನ ಮಾನಿಗಿತ್ತ ಮುನ್ನಿನ ಭಾಷೆ ವ್ಯರ್ಥ. ತನ್ನ ಮಾನಿನಿಗಿತ್ತ ತನ್ನ ಮಾನಿನಿಗಿತ್ತ ತನ್ನ ಮಾನಿನಿಗಿತ್ತ ಮುನ್ನಿನ ಭಾಷೆ ವ್ಯರ್ಥ, ಭಾಷೆ ವ್ಯರ್ಥ. ಕನ್ನಡಿ ಗಂಟಾಯ್ತು ಇನ್ನು ತಾಳುವಳೆಂದು, ಕನ್ನಡಿ ಅವಳಿನ್ನು ತಾಳುವಳೆಂದು ನೋಡಿ ನೋಡಿರಿ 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 ಧರ್ಮಜ ನೋಡಿ ನೋಡಿರಿ ಧರ್ಮಜ ಹಲವು ಗುಣಾದಿಗಳೇ ನೋಡಿರಿ.